ಯಾವುದೇ ಮೂಲೆಯಲ್ಲಿ ಜರ್ಮನ್ನಲ್ಲಿ ಇರ್ಬೋದು ಅಥವಾ ಅಮೆರಿಕಲ್ಲಿರೋ ಎಲ್ಲೇ ಇರ್ಬೋದು, ದಯವಿಟ್ಟು ಕರ್ಕೊಂಡ್ ಬನ್ನಿ. ನೀವು ನಿಜವಾಗ್ಲೂ ನಿಮ್ಮ ವಂಶದ ಕುಡಿ ದೊಡ್ಡ ಮನೆ ಅದು ಇದು ಅಂತ ದೊಡ್ಡದಾಗಿ ದೊಡ್ಡಸ್ತಿಗೆ ತೋರಿಸ್ಕೊಳ್ತೀರಾ, ಕರ್ಕೊಂಡ್ ಬನ್ನಿ. ಹೆಣ್ಮಕ್ಳ ಮುಂದೆ ನಿಲ್ಸಿ ಅಂತ ಒಂದು ಶಿಕ್ಷೆ ಆಗ್ಬೇಕು. ಯಾವ ರೀತಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೆಣ್ಣು ಮಗಳಿಗೂ ಅದು ನ್ಯಾಯ ಒದಗಿಸ್ಬೇಕು. ಆ ಸಿಡಿಗಳಲ್ಲಿ ಇದಾರಲ್ಲ ಹೆಣ್ಣು ಮಕ್ಕಳು, ನಿಜವಾಗ್ಲೂ ಅವ್ರು ಇವತ್ತು ಏನ್ ಪಾಪ ಮಾಡಿದ್ದಾರೆ ಅಂತ ನೀವು ಆಮಿಷಗಳನ್ನ ಒಡ್ಡು ನಿಮ್ಮ ಬೇಳೆ ಬಯಸ್ಕೊಳ್ತಿದ್ದೀರಾ. ನಾಚಿಕೆ ಆಗ್ಬೇಕು ಇವತ್ತು ಪ್ರಜ್ವಲ್ ರೇವಣ್ಣ ಅವರಿಗೆ. ನೀವು ಏನು ತಪ್ಪುದಕ್ಕೂ ಉತ್ತರ ಕೊಡಲ್ಲ ಪ್ರಧಾನಿ ಅವರು. ಬಿಜೆಪಿ ಬ್ರಿಜ್ ಭೂಷಣ್ ಕೇಸ್ ಬಂದಾಗ್ಲೂ ಉತ್ತರ ಕೊಟ್ಟಿಲ್ಲ, ಮಣಿಪುರ್ ವೈಲೆನ್ಸ್ ಇಶ್ಯೂ ಬಂದಾಗ್ಲೂ ಉತ್ತರ ಕೊಟ್ಟಿಲ್ಲ, ಈ ವಿಚಾರ ಬಂದಾಗ್ಲೂ ಒಂದು ಮಾತು ಮಾತಾಡ್ತಿಲ್ಲ.
ಇವತ್ತು ಪ್ರಾಜ್ವಲ್ಲ ರೇಪಣ್ಣ ಅಂತಾನೆ ಇವತ್ತು ವರ್ಲ್ಡ್ ಫೇಮಸ್ ಆಗ್ತಾ ಇದ್ದಾರೆ. ಈ ತರ ಒಂದು ಕಾಮ ಪಿಶಾಚಿ ಇವತ್ತು ಬದುಕಿದೆ ಅನ್ನೋದಕ್ಕೇನೆ ಇವತ್ತು ನಮಗೆಲ್ಲ ನಾಚಿಕೆ ಆಗ್ತಾ ಇದೆ ಹೇಳೋದಕ್ಕೆ. ಇವತ್ತು ನರೇಂದ್ರ ಮೋದಿ ಅವರು, ಬಿಜೆಪಿ ಅವರು ಒಂದ್ ಕಡೆಗೆ ಹೇಳ್ತಾ ಇರ್ತಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಅಂದ್ರೆ ಇವತ್ತು ಬೇಟಿನ ಬಚಾವೋ ಮಾಡಿ ಬೇಟಿ ಬೇಟಿನ ಪಡಾವೋ ಅಂತ ಮಾಡಿ ಈ ತರ ಲೈಂಗಿಕ ದೌರ್ಜನ್ಯಕ್ಕೆ ಒಳ ಮಾಡ್ಬೇಕಾ ನರೇಂದ್ರ ಮೋದಿ ಅವರೇ? ನಿಮಗೇನಾದ್ರೂ ರಾಜ್ಯದ ಮಹಿಳೆಯರ ಮೇಲೆ, ದೇಶದ ಮಹಿಳೆಯರ ಮೇಲೆ ಒಂದಿಷ್ಟಾದ್ರೂ ಕಾಳಜಿ ಇದ್ರೆ ಪ್ರಜ್ವಲ್ ರೇವಣ್ಣ ಎಲ್ಲೇ ಇದ್ರು ಎಳ್ಕೊಂಡ್ ಬಂದು ಇವತ್ತು ಗಲ್ಲಿಗೇರ್ಸೋ ಒಂದು ಪರಿಸ್ಥಿತಿ ಬಂದಿದೆ.
ಬಿಜೆಪಿ ಪಕ್ಷದ ಏನು ಕ್ಯಾಂಪೇನ್ ಮ್ಯಾನೇಜರ್ ರೀತಿ ಪ್ರಧಾನಿ ಮೋದಿ ಅವರು ಬಂದು ಇಲ್ಲಿ ಪ್ರಚಾರಕ್ಕೆ ಮಾಡ್ತಿದಾರಲ್ಲ, ಪ್ರತಿ ಒಂದು ಪ್ರಚಾರದಲ್ಲಿ ನೇಹಾ ಅವರ ಕೊಲೆ ಪ್ರಕರಣಗಳನ್ನ ತೆಗಿತಿದ್ದಾರೆ. ಯಾಕೆ ನಿಮ್ಮ ಪಕ್ಷದಿಂದ, ನೀವು ಮೈತ್ರಿಕೂಟದಲ್ಲಿರುವಂತಹ ಜೆ ಡಿ ಎಸ್ ಪಕ್ಷದಿಂದ ಎಂ ಪಿ ಟಿಕೆಟ್ ಅನ್ನ ಕೊಟ್ಟಿದ್ದೀರಲ್ಲ ಪ್ರಜ್ವಲ್ ರೇವಣ್ಣ ಅವರಿಗೆ, ಅವರ ಕಾಮ ಪುರಾಣ ನಿಮ್ಗೆ ಗೊತ್ತಾಗ್ಲಿಲ್ವಾ? ನಾಚಿಕೆ ಆಗೋದಿಲ್ವಾ ಇವತ್ತು ನಿಮಗೆ? ನಿಮ್ಮ ಮೈತ್ರಿಕೂಟದ ಒಬ್ಬರು ಕಾಮ ಪಿಶಾಚಿಯಾಗಿ ಊರಿಂದ ಪರಾರಿ ಆಗಿದ್ದಾರೆ. ಎಷ್ಟು ಹೆಣ್ಣು ಮಕ್ಕಳ ಜೀವನಗಳಲ್ಲಿ ಇವತ್ತು ಅವ್ರು ಆಟ ಆಡ್ತಾ ಇದ್ದಾರೆ. ನಿಜವಾಗ್ಲೂ ನಾಚಿಕೆ ತರುವಂತಹ ವಿಚಾರ ಇಡೀ ಒಂದು ಜೆ ಡಿ ಎಸ್ ಪಕ್ಷದ ಕುಟುಂಬದವರಿಗೆ. ನಾವು ಕೇಳ್ಕೊಳ್ತಿರೋದು ಇಷ್ಟೇ, ಮಹಿಳೆಯರು ಇವತ್ತು ಇಡೀ ನಮ್ಮ ಆಮ್ ಆದ್ಮಿ ಪಕ್ಷದ ಮಹಿಳೆಯರು ಆಕ್ರೋಶಕ್ಕೆ ಒಳಗಾಗಿದ್ದೀವಿ. ಖಂಡಿತವಾಗ್ಲೂ ಪ್ರಜ್ವಲ್ ರೇವಣ್ಣ ಅವರು ಯಾವುದೇ ಮೂಲೆಯಲ್ಲಿ ಜರ್ಮನ್ನಲ್ಲಿ ಇರ್ಬೋದು ಅಥವಾ ಅಮೆರಿಕಲ್ಲಿರೋ ಎಲ್ಲೇ ಇರ್ಬೋದು, ದಯವಿಟ್ಟು ಕರ್ಕೊಂಡ್ ಬನ್ನಿ. ನೀವು ನಿಜವಾಗ್ಲೂ ನಿಮ್ಮ ವಂಶದ ಕುಡಿ ದೊಡ್ಡ ಮನೆ ಅದು ಇದು ಅಂತ ದೊಡ್ಡದಾಗಿ ದೊಡ್ಡಸ್ತಿಗೆ ತೋರಿಸ್ಕೊಳ್ತೀರಾ, ಕರ್ಕೊಂಡ್ ಬನ್ನಿ. ಹೆಣ್ಮಕ್ಳ ಮುಂದೆ ನಿಲ್ಸಿ ಅಂತ ಒಂದು ಶಿಕ್ಷೆ ಆಗ್ಬೇಕು. ಯಾವ ರೀತಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೆಣ್ಣು ಮಗಳಿಗೂ ಅದು ನ್ಯಾಯ ಒದಗಿಸ್ಬೇಕು. ಆ ಸಿಡಿಗಳಲ್ಲಿ ಇದಾರಲ್ಲ ಹೆಣ್ಣು ಮಕ್ಕಳು, ನಿಜವಾಗ್ಲೂ ಅವ್ರು ಇವತ್ತು ಏನ್ ಪಾಪ ಮಾಡಿದ್ದಾರೆ ಅಂತ ನೀವು ಆಮಿಷಗಳನ್ನ ಒಡ್ಡು ನಿಮ್ಮ ಬೇಳೆ ಬಯಸ್ಕೊಳ್ತಿದ್ದೀರಾ. ನಾಚಿಕೆ ಆಗ್ಬೇಕು ಇವತ್ತು ಪ್ರಜ್ವಲ್ ರೇವಣ್ಣ ಅವರಿಗೆ. ನೀವು ಏನು ತಪ್ಪು ಮಾಡಿರ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾಕೆ ಜರ್ಮನ್ಗೆ ಓಡೋಗ್ಬೇಕಾಗಿತ್ತು? ಹಾಗಾದ್ರೆ ನೀವು ತಪ್ಪು ಮಾಡಿದೀರಾ. ಅವರಿಗೆ ಇವತ್ತು ಸಮರ್ಥನೆ ಮಾಡ್ಕೊಂಡು ಪ್ರಧಾನಿ ಅವರು ಇದಕ್ಕೆ ಉತ್ತರ ಕೊಡ್ಬೇಕು. ಯಾವುದಕ್ಕೂ ಉತ್ತರ ಕೊಡಲ್ಲ ಪ್ರಧಾನಿ ಅವರು. ಬಿಜೆಪಿ ಬ್ರಿಜ್ ಭೂಷಣ್ ಕೇಸ್ ಬಂದಾಗ್ಲೂ ಉತ್ತರ ಕೊಟ್ಟಿಲ್ಲ, ಮಣಿಪುರ್ ವೈಲೆನ್ಸ್ ಇಶ್ಯೂ ಬಂದಾಗ್ಲೂ ಉತ್ತರ ಕೊಟ್ಟಿಲ್ಲ, ಈ ವಿಚಾರ ಬಂದಾಗ್ಲೂ ಒಂದು ಮಾತು ಮಾತಾಡ್ತಿಲ್ಲ. ಇಂಥವರಿಗೆ ಅವರಪ್ಪ ರೇವಣ್ಣ ಅವ್ರ ವಿಚಾರ ಬಂದಾಗ ಅವರು ಸಹ ಮಾತಾಡ್ತಿಲ್ಲ. ನಿಜವಾಗ್ಲೂ ಇವತ್ತು ಯಾವ ಮುಖ ಇಟ್ಕೊಂಡು ನಮ್ಮ ಕರ್ನಾಟಕದ ಹೆಣ್ಮಕ್ಳ ಬಳಿ ನೀವು ವೋಟ್ ಕೇಳೋದಕ್ಕೆ ಬರ್ತಿದ್ದೀರಾ? ಓಟ್ ಕೇಳೋ ಮುಂಚೆ ಇದಕ್ಕೆ ನ್ಯಾಯ ಒದಗಿಸಿ ಅಂತ ಕೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಉಷಾ ಮೋಹನ್, ರಾಜ್ಯ ಕಾರ್ಯದರ್ಶಿ.
ದೇಶ ಕಂಡರಿಯದ ಒಂದು ದೊಡ್ಡ ಮಟ್ಟದ ಲೈಂಗಿಕ ದೌರ್ಜನ್ಯ ಇವತ್ತು ನಮ್ಮ ಕರ್ನಾಟಕದ ಹಾಸನ ಭಾಗದಲ್ಲಿ ಆಗಿದೆ ಅಂತ ಹೇಳಿದ್ರೆ ನಮ್ಮೆಲ್ಲಾರ್ಗು ಒಂಥರ ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆಯನ್ನ ಇವತ್ತು ಧೂಳಿಪಟ ಮಾಡಿ ಹಾಕಿದ್ದಾರೆ ಈ ಒಂದು ಜೆ ಡಿ ಎಸ್ ಮತ್ತೆ ಮೈತ್ರಿಕೂಟ, ಏನ್ ಎನ್ ಡಿ ಎ ಮೈತ್ರಿಕೂಟ ಇಲ್ಲಿದೆ. ಪ್ರಜ್ವಲ್ ರೇವಣ್ಣ ಇವತ್ತು ಪ್ರಾಜೊಲ್ಲ ರೇಪಣ್ಣ ಅಂತಾನೆ ಇವತ್ತು ವರ್ಲ್ಡ್ ಫೇಮಸ್ ಆಗ್ತಾ ಇದ್ದಾರೆ. ಅಷ್ಟೊಂದು ಮಂದಿ ಮಹಿಳೆಯರು ಎಲ್ಲಾ ಮಾಧ್ಯಮದಲ್ಲೂ ತೋರಿಸ್ತಾ ಇದ್ರು, ಮುನ್ನೂರು ಮಹಿಳೆಯರು, ಮೂರು ಸಾವಿರ ವಿಡಿಯೋಗಳು ಅಂತ. ಈ ತರ ಒಂದು ಕಾಮ ಪಿಶಾಚಿ ಇವತ್ತು ಬದುಕಿದೆ ಅನ್ನೋದಕ್ಕೇನೆ ಇವತ್ತು ನಮಗೆಲ್ಲ ನಾಚಿಕೆ ಆಗ್ತಾ ಇದೆ ಹೇಳೋದಕ್ಕೆ. ಇವತ್ತು ನರೇಂದ್ರ ಮೋದಿ ಅವರು, ಬಿಜೆಪಿ ಅವರು ಒಂದ್ ಕಡೆಗೆ ಹೇಳ್ತಾ ಇರ್ತಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಅಂದ್ರೆ ಇವತ್ತು ಬೇಟಿನ ಬಚಾವೋ ಮಾಡಿ ಬೇಟಿ ಬೇಟಿನ ಪಡಾವೋ ಅಂತ ಮಾಡಿ ಈ ತರ ಲೈಂಗಿಕ ದೌರ್ಜನ್ಯಕ್ಕೆ ಒಳ ಮಾಡ್ಬೇಕಾ? ನರೇಂದ್ರ ಮೋದಿ ಅವರೇ, ನಿಮಗೇನಾದ್ರೂ ರಾಜ್ಯದ ಮಹಿಳೆಯರ ಮೇಲೆ, ದೇಶದ ಮಹಿಳೆಯರ ಮೇಲೆ ಒಂದಿಷ್ಟಾದ್ರೂ ಕಾಳಜಿ ಇದ್ರೆ ಪ್ರಜ್ವಲ್ ರೇವಣ್ಣ ಎಲ್ಲೇ ಇದ್ರು ಎಳ್ಕೊಂಡ್ಬಂದು ಇವತ್ತು ಗಲ್ಲಿಗೇರ್ಸೋ ಒಂದು ಪರಿಸ್ಥಿತಿ ಬಂದಿದೆ. ಎಷ್ಟೊಂದು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ರು, ಈವನ್ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಸಹ ಇದರಲ್ಲಿ ಬಲಿಯಾಗಿದ್ದಾರೆ ಅಂತ ಹೇಳಿ. ಎಸ್ ಐ ಟಿ ಅವರು ಬರೀ ಒಂದ್ ಎರಡು ಕಂಪ್ಲೇಂಟ್ ಏನಾಗಿದೆ ಹಾಸನದಲ್ಲಿ, ಆ ಕಂಪ್ಲೇಂಟ್ ಆದಿತ ಆರಾಧಿತ ಆಧಾರಿತವಾಗಿ ಅವರು ತನಿಖೆ ನಡೆಸಬಾರ್ದು. ಆ ವಿಡಿಯೋಗಳಲ್ಲಿ ಯಾರ್ಯಾರು ಸಂತ್ರಸ್ತ ಮಹಿಳೆಯರಿದ್ದಾರೋ ಪ್ರತಿಯೊಬ್ಬ ಮಹಿಳೆಯರ ಹತ್ರನೂ ಮಾತಾಡ್ಬೇಕು, ಅವ್ರಿಗೆ ಸೆಕ್ಯೂರಿಟಿಯನ್ನ ಒದಗಿಸೋ ಒಂದು ಕೆಲಸ ಮಾಡ್ಬೇಕು. ಅದಾದ ಮೇಲೆನೆ ಈ ಒಂದು ಪ್ರಜ್ವಲ್ ರೇವಣ್ಣ ನಂತರ ಕಾಮ ಪಿಶಾಚಿಗಳಿಗೆ ಗಲ್ಲಿಗೇರ್ಸಕ್ಕಾಗೋದು. ಬರೀ ಆ ಎರಡು ಎಫ್ ಐ ಆರ್ ಮೇಲೆ, ಆ ಒಂದು ಎಫ್ ಐ ಆರ್ ಎರಡು ಎಫ್ ಐ ಆರ್ ಏನ್ ಹಾಕಿದ್ರೆ ಅದ್ರ ಮೇಲೆ ಕೇಸ್ ನಿಲ್ಲಲ್ಲ. ಏನು ಮುನ್ನೂರು ಮಂದಿ ಮಹಿಳೆಯರು, ಸಂತ್ರಸ್ತ ಮಹಿಳೆಯರಿದ್ದಾರೆ, ಅವರು ಸರ್ಕಾರಿ ಉದ್ಯೋಗಿಗಳಾಗಿರ್ಬೋದು, ಬಿಜೆಪಿ ಜೆಡಿಎಸ್ ನ ಕಾರ್ಯಕರ್ತರಾಗಿರ್ಬೋದು, ಪದಾಧಿಕಾರಿಗಳಿಗೆ ಆಗಿರ್ಬೋದು, ಯಾರೇ ಆಗಿರ್ಲಿ, ಧೈರ್ಯವಾಗಿ ಮುಂದೆ ಬನ್ನಿ. ಎಸ್ ಐ ಟಿ ಮುಂದೆ ಏನು ನಿಜ ಆಗಿದೆ, ವಾಸ್ತವ ಏನಿದೆ ದಯವಿಟ್ಟು ಹೇಳಿ. ಇಂಥ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ಒಬ್ಬ ಕಾಮುಕ ಪಿಶಾಚಿ, ಲೈಂಗಿಕ ದೌರ್ಜನ್ಯ ಎಸಗಿರೋ ಈ ಪ್ರಜ್ವಲ್ ರೇವಣ್ಣ ಬದುಕೋದಕ್ಕೆ ಯಾವುದೇ ಕಾರಣಗಳಿಲ್ಲ, ಗಲ್ಲಿಗೆ ಏರಿಸಲೇಬೇಕು ಅಂತ ಹೇಳಿ ಇವತ್ತು ನಾವು ಒಂದು ಬೃಹತ್ ಪ್ರತಿಭಟನೆಯನ್ನು ಇಲ್ಲಿ ಮಾಡ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.